ಇನ್ನು ಮೈಸೂರಿನಲ್ಲೂ ಕೂಡ ಧಾರಾಕಾರ ಮಳೆ ಸುರಿದಿದೆ. ಅದರಲ್ಲೂ ಕೂಡ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಸುರಿದಿರುವಂತಹ ಒಂದು ಮಳೆಗೆ ಒಂದು ಸರ್ಕಾರಿ ಕಚೇರಿನೇ ನೀರಿನಿಂದಾಗಿ ತುಂಬ ಹೋಗಿದೆ. ಮೈಸೂರಿನ ಎಚ್ ಡಿ ಕೋಟೆ ತಾಲೂಕಿನಲ್ಲಿರುವಂಥದ್ದು ಮಳೆ ಆರ್ಭಟಕ್ಕೆ ಕೆಸರುಗದ್ದೆ ಆಗ್ಬಿಟ್ಟಿದೆ ಸರ್ಕಾರಿ ಕಚೇರಿಯಲ್ಲಿ. ಕಂದಾಯ ಇಲಾಖೆ ಮತ್ತು ಗೃಹ ರಕ್ಷಕ ದಳದ ಕಚೇರಿ ಜಲಾವೃತವಾಗಿದೆ. ಎಚ್ ಡಿ ಕೋಟೆಯಲ್ಲಾಗಿರುವಂಥದ್ದು ಇದು. ಅಧಿಕಾರಿಗಳು ಏನು ಮಾತಾಡ್ತಾ ಇಲ್ಲ ಇದ್ರ ಬಗ್ಗೆ, ಸೈಲೆಂಟ್ ಆಗಿದ್ದಾರೆ. ಯಾಕೆ ಅಟ್ಲೀಸ್ಟ್ ಈ ಕಡೆ ಯಾಕೆ ಗಮನ ಹರಿಸಿಲ್ಲ ಅನ್ನುವಂಥದ್ರ ಬಗ್ಗೆ ಈಗ ಪ್ರಶ್ನೆಗಳು ಮೂಡ್ತಾ ಇವೆ. ಮಳೆ ಆರ್ಭಟಕ್ಕೆ ನೋಡಿ ಅಲ್ಲಿ ಕೆಸರುಗದ್ದೆ ಆಗಿದೆ. ಇಲ್ಲಿಗೆ ಜನ ಹೆಂಗ್ ಬರ್ತಾರೆ ಅಲ್ಲ, ಅಟ್ಲೀಸ್ಟ್ ಅಲ್ಲಿ ಕೆಲಸ ಮಾಡುವಂಥವ್ರು ಅಧಿಕಾರಿಗಳೇ ಹೇಗೆ ಹೋಗೋದಕ್ಕೆ ಸಾಧ್ಯ ಇದೆ ಇಲ್ಲಿ? ಇಂಥ ಜಾಗದಲ್ಲಿ ಕೆಲಸ ಮಾಡಬೇಕಾದಂಥ ಒಂದು ಪರಿಸ್ಥಿತಿ, ದುಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ನೋಡಿ, ಮೊದಲೇ ರಾಜ್ಯಾದ್ಯಂತ ಡೆಂಗ್ಯೂ ಮಹಾಮಾರಿ ಹರಡ್ತಾ ಇದೆ. ಮೈಸೂರಿನಲ್ಲೂ ಕೂಡ ಕೇಸಸ್ ಇದ್ದಾವೆ. ಈ ಥರದ ಮಳೆ ನೀರು ಅಲ್ಲಿ ನಿಂತು ಕೆಸರುಗದ್ದೆ ಥರ ಆದರೆ ಇಲ್ಲಿ ಸೊಳ್ಳೆಗಳು ಬೆಳೆಯೋದಿಲ್ವಾ, ಬರೋದಿಲ್ವಾ ಇಲ್ಲಿ? ಸೊ ಇದರಿಂದಾಗಿ ಡೆಂಗ್ಯೂ ಹರಡೋದಿಲ್ವಾ? ಒಂದು ಚೂರು ಕೂಡ ಇದ್ರ ಬಗ್ಗೆ ಗಮನ ಹರಿಸುವಂಥದ್ದಕ್ಕೆ ಯಾಕೆ ಮುಂದಾಗ್ತಾ ಇಲ್ಲ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅನ್ನುವಂಥದ್ರ ಬಗ್ಗೆ ಪಾಪ ಇಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿ ಜೊತೆಗೆ ಇಲ್ಲಿಗೆ ಬರುವಂಥವ್ರು ಎಲ್ಲರೂ ಕೂಡ ಈಗ ಹಿಡಿಶಾಪ ಹಾಕ್ತಾ ಇದ್ದಾರೆ. ಇನ್ನು ಕಾರವಾರದ ವಿಚಾರ, ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರೆದಿದೆ. ಮುಂಜಾಗ್ರತಾ ಕ್ರಮವಾಗಿ ಎನ್ ಡಿ ಆರ್ ಎಫ್ ಸಿಬ್ಬಂದಿಯನ್ನ ಸ್ಥಳಕ್ಕೆ ರವಾನೆ ಮಾಡಿದ್ದಾರೆ. Mysuru ಬೆಂಗಳೂರಿನಿಂದ ಎನ್ ಡಿ ಆರ್ ಎಫ್ ಸಿಬ್ಬಂದಿಯನ್ನ ಅಲ್ಲಿಗೆ ಸ್ಥಳಕ್ಕೆ ಕಳಿಸಿದ್ದಾರೆ. ಈಗ ಪರಿಹಾರ ಕಾರ್ಯಕ್ಕೆ ನೆರವಾಗ್ತಾರೆ ಅಂತ ಹೇಳಿ ಇವತ್ತು ಕಾರವಾರ, ಕುಮಟಾ ಮತ್ತು ಅಂಕೋಲಾಗೆ ಸಿಬ್ಬಂದಿ ಭೇಟಿಯನ್ನ ಕೊಡ್ಲಿಕ್ಕಿದ್ದಾರೆ. ಮೂವತ್ತೈದು ಸಿಬ್ಬಂದಿಯ ಒಂದು ಟೀಮ್ ಇದು. ಎರಡು ಎನ್ ಡಿ ಆರ್ ಎಫ್ ನ ತಂಡ, ಎರಡು ಟೀಮ್ಗಳು ಮಾಡಿ ಈಗ ಕಳಿಸಿದ್ದಾರೆ ಈಗ ಸದ್ಯಕ್ಕೆ. ಯಾಕಂದ್ರೆ ಅಲ್ಲಿ ಮಳೆಯ ಆರ್ಭಟ ಜೋರಾಗಿದೆ ನೋಡಿ. ನಾವು ನಿನ್ನೆ ಮೊನ್ನೆಯಿಂದನೂ ಕೂಡ ಗಮನಿಸ್ತಾ ಇದ್ದೀವಿ, ನೀರಿನಲ್ಲಿ ಅಲ್ಲಲ್ಲಿ ವೆಹಿಕಲ್ಗಳು ನಿಲ್ಲೋದು, ಒಂದು ಬಸ್ಸೇ ಸಿಕ್ಕಾಕೋಬಿಟ್ಟಿತ್ತು ನಿನ್ನೆ. ಸೊ ಅಲ್ಲಿದ್ದಂತಹ ಜನರನ್ನ ಹೇಗೋ ಒಳಗಡೆ ಇದ್ದಂಥವ್ರನ್ನ ಹರಸಾಹಸ ಮಾಡಿ ಹೊರಗಡೆ ತೆಗೆದಿದ್ದಾರೆ. ಈ ಥರದ ಸಾಕಷ್ಟು ಅನಾಹುತಗಳು ಸಂಭವಿಸ್ತಾ ಇವೆ, ಅವಾಂತರಗಳೇ ಸೃಷ್ಟಿಯಾಗ್ತಾ ಇದೆ. ಹಾಗಾಗಿ ಎನ್ ಡಿ ಆರ್ ಎಫ್ನ ಟೀಮನ್ನ ಈಗ ಬೆಂಗಳೂರಿನಿಂದ ಕಳಿಸ್ಕೊಟ್ಟಿದ್ದಾರೆ ಸದ್ಯಕ್ಕಲ್ಲಿ ಪರಿಹಾರ ಕಾರ್ಯಾಚರಣೆಗೆ ನೆರವಾಗುವ ಒಂದು ನಿಟ್ಟಿನಲ್ಲಿ.